ಏನಪ್ಪ ಹರ್ಷ, ನೀನು ಹೇಳ್ತಾ ಇರೋದು ನಿಜನೇನಪ್ಪ? ಅಯ್ಯೋ, ಮೇಲೆನೆ ಕೂತ್ಕೊಂಡು ಹೇಳಿರಪ್ಪ.
ಇರ್ಲಿ ಗುಣಮಜ್ಜಿ, ಪರವಾಗಿಲ್ಲ. ಅಜ್ಜಿ, ನಾನು ನಿಜನೇ ಹೇಳ್ತಾ ಇದ್ದೀನಿ. ಅವರಲ್ಲಿ ನಿಂತ್ಕೊಂಡಿದ್ದಾರಲ್ಲ, ಅವ್ರನ್ನೇ ಕೇಳಬೇಕಾರೆ ಮೇಡಮ್ ಅವ್ರನ್ನ. ಸುಳ್ಳು ಹೇಳಿ ನನಗೇನು ಅಜ್ಜಿ ಆಗ್ಬೇಕಾಗಿರೋದು? ಇದು ನಮ್ಮ ಮನೆ, ಇದು ನಮ್ಮ ಊರು ಅಂತ ಬಂದಮೇಲೆ ನಮ್ಮ ಮನೆನ ಮತ್ತು ನಮ್ಮ ಸಂಸಾರನ ಕಾಪಾಡ್ಕೊಳೋ ಜವಾಬ್ದಾರಿ ನಮ್ದಾಗಿರುತ್ತೆ ತಾನೇ? ಹಾಂ, ನಾನು ಇವಾಗ ನನ್ನ ಪ್ರಕಾರ ನಿಮ್ಮ ಮನೆಗೆ ಸೇರಿದವ್ರು ನಾನು. ನಮ್ಮ ಮನೆ ನಾವೇ ಕಾಪಾಡ್ಕೊಂಡಿಲ್ಲ ಅಂತಂದರೆ ಬೇರೆಯವ್ರು ಕಾಪಾಡ್ಕೊಂತಾರೆ ಅಜ್ಜಿ.
ಲೇ ಅಂಬುಜಿ, ಕೇಳಿಸ್ಕೊಂತ ಇದೆಯೇನೆ?
ಸ್ನೇಹ, ಹರ್ಷ ಅವ್ರು ಹೇಳ್ತಾರೆ ಕೇಳಿಸ್ತೈತಾ ನಿಂಗೆ? ಮಾತಾಡ್ಬೇಕು ಕರೆಕ್ಟಾಗೆ. ನಾನು ಹೋಗಿದ್ದೆ ರಾಮಣ್ಣ, ಆದರೆ ನನಗಲ್ಲ, ನನ್ನ ಫ್ರೆಂಡ್ಗೆ. ನನ್ನ ಫ್ರೆಂಡಿಗೆ ಹೋಗಿದ್ದಿದ್ದು ನಾನು. ನಿಮ್ಮ ಫ್ರೆಂಡಿಗೆ ತಾನೇ ಏನಕ್ಕೆ ಬರಬೇಕಾಗಿತ್ತು ನೀವು? ಹಾಂ, ಏನಕ್ಕೆ ಬರಬೇಕಾಗಿತ್ತು?
ನೋಡಪ್ಪ, ನಿನ್ನ ಹತ್ರ ಒಂದು ಮಾತು ಮಾತಾಡಬೇಕು.
ಹೇಳಿ ಅಂಕಲ್. ಲೇ, ನೀನೇನು ಮಾತಾಡ್ಬೇಕು, ಕೂತ್ಕೊಳ್ಳಲ್ಲೇ. ಇಲ್ಲ ಅಂಬುಜಿ, ಮಾತಾಡಲಿ, ಎಲ್ಲರೂ ಮಾತಾಡಲಿ, ಯಾರಿಗೂ ತಡೆ ಬೇಡ. ಅವ್ರವ್ರ ಅಭಿಪ್ರಾಯ ಅವ್ರವ್ರು ತಿಳಿಸೋದ್ರಾಗ ಏನು ತಪ್ಪಿಲ್ಲ, ಆಯಿತಾ? ಏಯ್, ನಿಮ್ಮ ತಾತಿದ್ದಾಗ ಅವನೇನ ಮಾತಾಡೋದು?
ಅದು ತಪ್ಪು, ತಪ್ಪದು, ಮಾತಾಡಲಿ.
ಅಂಕಲ್ ನೀವು ಹೇಳಿ ಅಂಕಲ್. ಏನು ಅಂಕಲ್?
ನೋಡಪ್ಪ, ಇವಾಗ ನನ್ನ ದೊಡ್ಡ ಮಗಳನ್ನ ನೀನು ಒಪ್ಕೊಂಡು ಹೋಗಿರೋದು.
ಹ್ಞೂ ಹೌದು, ಚೈತನ್ಯನ ಒಪ್ಕೊಂಡು ಹೋಗಿರೋದು ನಾನು. ಹ್ಞೂ.
ನನ್ನ ಚಿಕ್ಕ ಮಗಳು ನಿನ್ನನ್ನು ಇಷ್ಟಪಟ್ಬಿಟ್ಟವಳಪ್ಪ, ನಿನ್ನನ್ನೇ ಮದುವೆ ಮಾಡ್ಕೊಬೇಕು ಅಂತ ಒಂದೇ ಕಾಲಾಗಿ ನಿಂತವಳೆ.
ಇದು ಯಾವ ನ್ಯಾಯ ಅಂಕಲ್? ನಾನು ಇಷ್ಟಪಟ್ಟಿರೋದು ಚೈತನ್ಯ ಅವ್ರನ್ನ. ಚೈತನ್ಯ ಅವ್ರನ್ನ ಬಿಟ್ಬಿಟ್ಟು ಈ ಮೇಡಮ್ ಅವ್ರನ್ನ ಮದುವೆ ಆಗು ಅಂತಂದರೆ ನಾನು ಹೆಂಗೆ ಮದುವೆ ಆಗಲಿ? ಹಾಂ, ನನಗೂ ಒಂದು ಮನಸ್ಸಿದೆ, ನನಗೂ ನನ್ನದೇ ಆದ ಭಾವನೆಗಳಿದ್ದಾವೆ. ಹಾಂ, ಮನ್ಸಿಗೆ ಇಷ್ಟಪಟ್ಟವ್ರನ್ನ ಬಿಟ್ಟು ಬೇರೆಯವ್ರನ್ನ ಮದುವೆ ಆಗಿ ಅಂತಂದರೆ ನನಗೆ ಕಷ್ಟ ಆಗುತ್ತೆ. ಇದು ಆಗದೆ ಇರೋ ಮಾತು, ಆಯಿತಾ? ಹಂಗಾದ್ರೆ ನಾನಂದರೆ ಇಷ್ಟ ಇಲ್ವಾ ನಿಮಗೆ? ಹಲೋ ಮೇಡಮ್, ನಾನು ಯಾಕ್ರಿ ಇಷ್ಟಪಡಲಿ? ನೀವು ಪೇಷಂಟ್ ಥರ ಹಾಸ್ಪಿಟಲ್ಗೆ ಬಂದಿದ್ದವರು, ನಾನು ಸಂಪ್ರದಾಯವಾಗಿ ಹೆಣ್ಣು ನೋಡೋಕೆ ಬಂದಿರೋನು. ಪೇಷಂಟ್ಗೂ ಸಂಪ್ರದಾಯವಾಗಿ ಹೆಣ್ಣು ನೋಡೋಕೆ ಬಂದವ್ರಿಗೂ ಹೋಲಿಸ್ಬೇಡಿ ನೀವು, ಆಯಿತಾ? ಸುಮ್ಮನೆ ನಿಮ್ಮ ಕೆಲಸ ಏನೋ ನೀವು ನೋಡ್ಕೊಳ್ಳಿ. ನೋಡಪ್ಪ, ಅವಳೇನೋ ಹೇಳ್ತಾಳೆ, ಅವಳ ಮಾತಿಗೆಲ್ಲ ನೀನು ಬೆಲೆ ಕೊಡಬೇಡ. ನನ್ನ ದೊಡ್ಡ ಮಗಳನ್ನೇ ನೀನು ಮದುವೆ ಮಾಡಿಕೊಡೋದು. ಇವಳು ಇಂಥವಳು ಅಂತ ನನಗೆ ತಿಳಿದಪ್ಪ, ಇಂಥವಳು ಅಂತ ನನಗೆ ತಿಳಿದು. ಯಾವಾಗಲೂ ಬೆಳಗ್ಗೆ ಹೋದರೆ ಸಾಯಂಕಾಲ ಬರೋಳು. ಎತ್ತೋ ಫ್ರೆಂಡಿಗೆ ಜೊತೆಗೆ ಫ್ರೆಂಡಿಗೆ ಮನೆಗೆ ಹೋಗಿತ್ತಾಳೆ, ಇಲ್ಲಿ ಒಬ್ಳೆ ಇರ್ತಾಳೆ ಬಿಡು ಅಂತಂದ್ಬಿಟ್ಟು ನಾನು ಸಮಾಧಾನ ಮಾಡ್ಕೊಂಡಿದ್ದೆ. ಈ ಸುಪ್ನಾತಿ ಈ ಕೆಲಸ ಮಾಡೋಳು ಅಂತ ನನಗೆ ತಿಳಿದಪ್ಪ, ನನಗೆ ತಿಳಿದು. ನೀವೇನಾದರೂ ನನ್ನ ಮದುವೆ ಆಗಲಿಲ್ಲ ಅಂದರೆ ನಾನು ಸೂಸೈಡ್ ಮಾಡ್ಕೊತೀನಿ. ನೋ ಪ್ರಾಬ್ಲಮ್ ಮೇಡಮ್, ನೀವೇನಾದರೂ ಮಾಡ್ಕೊಬೋದು, ಅದಕ್ಕೂ ನನಗೂ ಸಂಬಂಧ ಇಲ್ಲ, ಆಯಿತಾ? ಏನಾದರೂ ಮಾಡ್ಕೊಳ್ಳಿ ನೀವು. ನಾನು ಯಾವತ್ತೂ ನಿಮ್ಮನ್ನು ಇಷ್ಟಪಡ್ತೀನಿ ಅಂತ ಹೇಳೇ ಇಲ್ಲ, ಅಥವಾ ನನ್ನ ಫೋನ್ ಕಡೆಯಿಂದ ನಿಮ್ಗೆ ಯಾವುದೇ ಫೋನ್ ಕಾಲ್ ಬಂದಿಲ್ಲ. ನೀವು ಬಾಯಿಗೆ ಬಂದಂಗೆಲ್ಲ ಮಾತಾಡೋದು ತಪ್ಪು. ಏನು ಇಲ್ಲಿ ಕರ್ಸ್ಬಿಟ್ಟು ನನಗೇನು ಅವಮಾನ ಮಾಡ್ತಾ ಇದ್ದೀರಾ? ನಾವೇನು ಕರ್ಸಿಲ್ಲ, ನೀವೇ ತಾನೇ ಬಂದಿರೋದು. ತಾತ.
ಹೇಳಪ್ಪ.
ಏನು ತಾತ ಇದೆಲ್ಲನೂ?
ನೋಡಪ್ಪ, ಅದಿನ್ನೂ ಚಿಕ್ಕ ಹುಡುಗಿ ಆಯಿತಾ? ಅವಳ ವಿಷಯ ನೀನು ತಲೆಗೆ ಹಾಕೊಂಬೇಡ.
ನಾವೇನು ಮಾತುಕತೆ ಮಾಡಿದ್ರು ಅದೇ ನಡೀತದೆ. ನೀನೇನು ಭಯ ಪಡಬೇಡ.
ನೀನೇನು ಭಯ ಪಡಬೇಡಪ್ಪ, ಹೋದ್ರೆ ಅವಳೇ ಹೋದ್ಲು. ಹ್ಞೂ, ಏನು ಮಾಡೋಕ್ಕಾಗಲ್ಲ. ನಿನ್ನ ಜೀವನ ನೀನು ನೋಡ್ಕ. ಇವಳು ಗುಡ್ಡು ಬೆದ್ರಿಕೆಲ್ಲ ದಿಗ್ಲು ಬಿತ್ಕೊಂಡು ಇಲ್ಲಿ ಕೂತ್ಕೊಂಡವ್ರು ಯಾರೂ ಇಲ್ಲ. ಇದೇನು ಬೊಂಬೆಗಳಾಟ ಅಲ್ಲ ಜೀವನ.
ಅಲ್ಲ, ಏನೋ ಇಷ್ಟಪಟ್ಬಿಟ್ಟವಳೆ ಹುಡುಗಿ, ಏನೋ ನೋಡಪ್ಪ.
ದೊಡ್ಡನೆ, ನೀನು ಮಾತಾಡ್ತಾ ಇರೋದು ಸರಿ ಇಲ್ಲ. ಇವಾಗ ಚೈತನ್ಯ ಯಾರನ್ನ ಇಷ್ಟಪಟ್ಟಿದ್ರೆ ನೀನು ಅವ್ರಿಗೆ ಕೊಟ್ಟು ಮದುವೆ ಮಾಡ್ಬಿಡ್ತಾಯ್ತಾ? ಹಾಂ, ಅವ್ರಿಗೆ ಕೊಟ್ಟು ಮದುವೆ ಮಾಡ್ಬಿಡ್ತಾಯ್ತಾ?
ಲೇ ಕೂತ್ಕೊಳ್ಳ, ಅಲ್ಲೇ ಕೂತ್ಕೊಳ್ಳ. ನಿನ್ನ ಬುದ್ಧಿಗಳು ಅವಳಿಗಿರೋದು ಚಾಂಚಲ್ ಬುದ್ಧಿಗಳು. ನೀನು ಚಿಕ್ಕದಾಗ ಪಾಠಗಳು ಬಿದ್ದಿದ್ಯಾ ನೀನು ನನ್ನ ಮಗನ? ನೀನು ಕೂತ್ಕೊಬೇಕು. ಓಹೋ ಲೇ, ಯಾಕ ಅದೆಲ್ಲ ಇವಾಗ ಯಾಕೆ ಹೇಳ?
ಮತ್ತು ಇನ್ನೇನು ಮಾತಾಡ್ತಾ ಇರೋದು ನೀನು? ನಿನ್ನ ಬುದ್ಧಿಗೆ ಅವಳಿಗೆ ಬಂದಿರೋದು. ಹುಡುಗಾಟ ಆಡ್ತಾಳೆ, ಹುಡುಗಾಟ ಹಿಡ್ಕೊಂಡು ಹೇಳ್ತಾ ಇರ್ತೀರ ಸರಿಯಾಗಿ. ನಮ್ಮ ಕಾಲದಾಗ ಹಿಂಗಿರಿಲ್ಲಪ್ಪ ಹರ್ಷಪ್ಪ, ನಮ್ಮ ಕಾಲದಾಗ ಹಿಂಗಿರಿಲ್ಲ. ತಲೆ ಬಗ್ಸ್ಕೊಂಡು ತಾಳಿ ಕಟ್ಸ್ಕೊಳೋರು. ಇವಾಗಿನ ಮಕ್ಕಳು ಅಯ್ಯೋ ಭಗವಂತ, ಏನು ಮಾಡ್ಬೇಕಂತಲೇ ತಿಳಿತಾ ಇಲ್ಲಪ್ಪ ನಂಗೆ. ದಿಕ್ಕೇ ತೋರಿಸ್ತಾ ಇಲ್ಲ ನಂಗೆ.
ತಾತ, ನಾನು ಇಷ್ಟಪಟ್ಟಿರೋದು ಚೈತನ್ಯ ಅವ್ರನ್ನ, ಆಯಿತಾ? ನಾನು ಚೈತನ್ಯ ಅವ್ರನ್ನ ಮದುವೆ ಆಗೋದು. ನೀವು ಅವ್ರನ್ನ ಮದುವೆ ಆಗಿ ಇವ್ರನ್ನ ಮದುವೆ ಆಗಿ ಅಂತಂದರೆ ನನಗೆ ಮದುವೆನೇ ಬೇಡ. ಆರಾಮಾಗಿ ಹೋಗಿ ನಾನು ಕೆಲಸ ನಾನು ಮಾಡ್ಕೊತೀನಿ. ನೀವು ಈ ಥರ ಎಲ್ಲ ಮಾಡೋಂಗಿದ್ರೆ. ಚೆನ್ನಾಗಿರೋ ಜಾಗದಲ್ಲಿ ಇವ್ರು ಯಾಕೆ ಬಂದು ಹಿಂಗೆ ಮಾಡ್ತಾ ಇದ್ದಾರೆ? ಹರ್ಷ ಅವರೇ ಬಿಡಿ, ಆ ವಿಷಯ ಬಿಡಿ. ನೀವು ಮದುವೆ ತಯಾರಿನೂ ಮಾಡೋಣ, ಇನ್ಯಾಕೆ ಸುಮ್ಮನೆ ಆ ವಿಷಯ ಬಿಟ್ಬಿಡಿ. ನೀವು ಏನೋ ಕೇಳಬೇಕನ್ನಿಸ್ತು ಕೇಳಿದ್ದೀವಿ ಅಷ್ಟೇ. ಇವಾಗ ನಿಮ್ಮ ಎದುರುಗಡೆನೇ ಎಲ್ಲ ಚರ್ಚೆ ಆಯ್ತಲ್ಲ, ಬಿಡಿ. ಯಾಕೆ ರಾಮಣ್ಣ?
ಯಾಕೆ ರಾಮಣ್ಣ ಅಂತಂದರೆ? ಹಾಂ,
ಚೈತನ್ಯ ಬೇಕಾದ್ರೆ ಬೇರೆ ಗಂಡ ನೋಡಿ, ನಾನು ಈ ಹುಡುಗನ ಮದುವೆ ಆಗಬೇಕು. ಮುಚ್ಚಲಿ ಬಾಯ್ ಸಾಕು. ನನ್ನದೇ ಆದ ಭಾವನೆಗಳವೆ, ಆಯಿತಾ? ಏನು ನಾನಂದರೆ ಏನು ಅನ್ಕೊಂಡಿದ್ದೀರಾ? ಏನ್ರಿ ಅನ್ಕೊಂಡಿದ್ದೀರಾ? ನಿಮ್ಮ ಮಾತೆಲ್ಲ ಕೇಳ್ಕೊಂಡು ಇವರೆಲ್ಲರೂ ನನ್ನನ್ನು ಕೇಳ್ತಾವ್ರಲ್ಲ, ಇವ್ರಿಗೆಲ್ಲ ಏನು ಹೇಳಿ ನಾನು? ನೀವು ಆ ಮಾತು ಹೇಳ್ದಾಗೆ ತೆಗೆದು ಕಪಾಳ ಕೇಳಿಬಿಟ್ಟಿದ್ರೆ ಇವತ್ತು ಇಷ್ಟು ಜನ ಮುಂದೆ ನಿಂತ್ಕೊಂಡು ಮಾತಾಡ್ತಾ ಇರಲಿಲ್ಲ.
ಹರ್ಷಪ್ಪ,
ತಾತ, ನಾನು ನಿಮ್ಮ ಮೇಲೆ ಎಷ್ಟೋ ಗೌರವ ಇಟ್ಕೊಂಡಿದ್ದೆ.
ನಾವು ಕಪಾಳ ಕೊಡ್ದು ಬುದ್ಧಿ ಹೇಳೋರಪ್ಪ, ಏನು ಮಾಡೋಕ್ಕಾಗಲ್ಲ. ಏನೋ ಆಸೆ ಪಟ್ಬಿಟ್ಟವಳೆಲ್ಲ, ಇಷ್ಟ ಇಲ್ಲ ಅಂತ ನೀನು ಬಾಯಿಂದನೇ ಹೇಳಿಸ್ಬೇಕು ಅಂತ ನಾವು ಸುಮ್ಮನೆ ಇರೋದು. ಆವಾಗನ ಸಮಾಧಾನ ಆತಾಳೇನೋ ಅಂತ ನಮಗೂ ಕೋಪ ಬರ್ತದೆ. ಏನು ಮಾಡೋದು ನಾವು? ಆವತ್ತಿನ ಮಕ್ಕಳನ್ನ ಹೊಡೆದು ಅಭ್ಯಾಸ ಇಲ್ಲಪ್ಪ, ನಾವು ಹೊಡೆಯಲ್ಲ. ಅದಕ್ಕೆ ಅವ್ರ ಅಪ್ಪನೂ ಅವ್ರ ಅಮ್ಮನೂ ಕರೆಸಿದ್ದೀನಿ, ನಿನ್ನ ಎದುರುಗಡೆ ಕೂಳ್ಸಿದ್ದೀನಿ. ಏನೋ ಒಂದು ಮಾತು ಹಂಗೆ ಹೇಳಪ್ಪ, ಆ ಹುಡುಗಿಗೆ ಬುದ್ಧಿ ಹೇಳು ನೀನು.
ತಾತ, ನಾನ್ಯಾಕೆ ತಾತ ಬುದ್ಧಿ ಹೇಳ್ಬೇಕು ಅವ್ರಿಗೆ? ನಾನ್ಯಾಕೆ ಬುದ್ಧಿ ಹೇಳಬೇಕು? ಫಸ್ಟ್ ಆಫ್ ಆಲ್ ನಾನು ಇಲ್ಲಿ ಕುತ್ಕೊಂಡಿರೋದೇ ತಪ್ಪು, ಆಯಿತಾ? ತಾತ, ನೀವೆಲ್ಲ ಡಿಸೈಡ್ ಮಾಡಿ. ಒಂದು ವೇಳೆ ಅವರನ್ನ ಮದುವೆ ಆಗಬೇಕು ಅಂತ ಅನ್ನಂಗಿದ್ರೆ ದಯವಿಟ್ಟು ನನಗೆ ಫೋನೇ ಮಾಡಬೇಡಿ ನೀವು. ನಾನು ಮದುವೆನೂ ಆಗಲ್ಲ ಇನ್ನು ಮುಂದೆ ಯಾವತ್ತೂ. ನನ್ನ ಪಾಡಿಗೆ ನಾನು ಕೆಲಸ ಮಾಡ್ಕೊಂಡಿರ್ತೀನಿ. ಹರ್ಷ ಅವರೇ, ಕೋಪ ಮಾಡ್ಕೊಂಬಿಡಿ. ಇನ್ನೇನು ರಾಮೂರೇ ನೀವು ಹೇಳ್ತಾ ಇರೋದು?
ಏನು ಹೇಳ್ತಾ ಇರೋದು ನೀವೆಲ್ಲನೂ? ಸರಿ ಬಿಡಿ ಸರ್, ನೀವು ಹೇಳಿದ್ರಲ್ಲ ಇಷ್ಟ ಇಲ್ಲ ಅಂತ, ಇನ್ನು ಅದ್ರ ಬಗ್ಗೆ ಬಿಡಿ. ಯಾಕೆ ಸುಮ್ಮನೆ ಅದ್ರ ಬಗ್ಗೆ ಯೋಚನೆ ಮಾಡ್ತೀರಾ? ಆಗಲ್ಲ ಸರ್, ಏನು ಸರ್ ಇದು? ಹಾಂ, ಯಾರೋ ಬಂದು ನೀವು ಇಷ್ಟ ಅಂತ ಅಂದ್ಬಿಟ್ರೆ ನಾವು ಅವ್ರನ್ನೆಲ್ಲ ಮದುವೆ ಆಗೋಕ್ಕಾಗುತ್ತಾ ಸರ್? ಏನು ಒಂದು ದಿವಸ ಎರಡು ದಿವಸನಾ ಸರ್ ಇದು ಜೀವನ ಅಂತಂದರೆ? ಹಾಂ, ದೊಡ್ಡವರೆಲ್ಲ ಸೇರಿ ಒಂದು ಮನೆಗೆ ಹೆಣ್ಣು ಕೇಳಕ್ಕೆ ಹೋಗಿ ಸಂಪ್ರದಾಯ ಪ್ರಕಾರ ಯಾಕೆ ಮದುವೆ ಆಗ್ತಾರೆ ಹೇಳಿ? ಅಯ್ಯೋ, ನಮ್ಮ ಮಕ್ಕಳು ನೂರಾರು ದಿನ ಚೆನ್ನಾಗಿ ಬಾಳಿ ಬದುಕಲಿ ಅಂತ. ಇದೇನು ಸರ್ ಹಿಂಗೆ? ನೀವು ಹೇಳ್ತಾ ಇರೋದು ನಿಜನೇ. ಯಾರೋ ಬಂದು ನೀವಂದರೆ ಇಷ್ಟ ಅಂತ ಅವ್ರನ್ನೆಲ್ಲ ಮದುವೆ ಮಾಡ್ಕೊಳಕ್ಕೆ ಆಗಲ್ಲ, ಆಯಿತಾ? ಏನೋ ಅವಳು ದುಡುಕಿ ಏನೋ ಮಾತಾಡ್ಬಿಟ್ಟಿದ್ದಾಳೆ ಬಿಡಿ. ಇದೆಲ್ಲ ನಂಗೆ ಇಷ್ಟ ಆಗೋದಿಲ್ಲ ಸರ್. ನಮಗೂ ಬೆಂಗಳೂರಲ್ಲಿ ಬೇಕಾದಷ್ಟು ಜನ ಹೆಣ್ಮಕ್ಳು ಇದ್ದಾರೆ, ಒಳ್ಳೊಳ್ಳೆ ಕೆಲಸದಲ್ಲೂ ಇದ್ದಾರೆ. ನಾವು ಅಲ್ಲೇ ಯಾಕೆ ಮದುವೆ ಆಗಿಲ್ಲ ಹೇಳಿ? ಏನೋ ಒಂದು ಸಂಪ್ರದಾಯಸ್ಥ ಕುಟುಂಬ, ತುಂಬಿದ ಕುಟುಂಬ ನಮಗೆ ಬೇಕು ಅಂತ ಇಲ್ಲಿ ಬಂದು ನಾವು ಏನು ಕೇಳ್ತಾ ಇರೋದು? ಏನು ಕೇಳ್ತಾ ಇರೋದು? ಮಾತುಕತೆನೂ ಮುಗ್ದಿದೆ. ಇವಾಗ ತಾತ ಡೇಟ್ ಗುರ್ತಾಕ್ಸ್ಕೊಂಬರ್ತೀನಿ ಅಂತಲೂ ಹೇಳಿದ್ರು. ಇವಾಗ ನೋಡಿದ್ರೆ ಈ ಥರ.
ಬೇಜಾರು ಮಾಡ್ಕೊಂಬೇಡ ಬಿಡಪ್ಪ. ಅಯ್ಯೋ, ಯಾಕೆ ಬೇಜಾರು ಮಾಡ್ಕೊಂತೀಯ ನೀನು?
ಸರಿ ಬಿಡಿ, ಸಾರಿ, ಆಗಿದ್ದಾಯ್ತು ಬಿಡಿ. ಇಷ್ಟಪಟ್ಟಿದ್ದೆಲ್ಲ ದಕ್ಕಬೇಕಂತೇನಿಲ್ಲಲ್ಲ. ಸಾರಿ, ನನ್ನಿಂದ ಏನಾದರೂ ಬೇಜಾರಾಗಿದ್ರೆ ಕ್ಷಮಿಸ್ಬಿಡಿ. ನಿಮಗೆ ನನಗಿಂತಲೂ ಒಳ್ಳೆ ಗಂಡನ್ನ ನೋಡಿ ಮದುವೆ ಮಾಡೋ ಜವಾಬ್ದಾರಿ ನಂದು. ಆ ಹುಡುಗನ ಇಲ್ಲಿಗೆ ಕರ್ಕೊಂಬರ್ತೀನಿ, ಅದರ ಅವಶ್ಯಕತೆ ನನಗಿಲ್ಲ. ನೀವೇನು ನೋಡಿ ನನಗೆ ಮದುವೆ ಮಾಡೋದು, ಅದರ ಅವಶ್ಯಕತೆ ಇಲ್ಲ. ಮದುವೆ ಹೋಗ್ತಾಳೆ, ಅವ್ರಿಗೊಂದು ಎಷ್ಟೊಂದು ಕುಪ್ಪು.
ಆಯ್ತಲ್ಲ, ಹಾಂ ಮುಗೀತಲ್ಲಪ್ಪ. ನಾನೊಂದು ಒಳ್ಳೆ ದಿನ ನೋಡಿ ದಿನಾಂಕ ಗುರ್ತಾಕ್ಬಿಟ್ಟು ನಿಮ್ಗೆ ಫೋನ್ ಮಾಡ್ತೀನಪ್ಪ.
ಹ್ಞೂ ಸರಿ ತಾತ, ಆಯಿತು.
ಏನು ಬೇಜಾರು ಮಾಡ್ಕೊಂಬೇಡಪ್ಪ. ಹಾಂ,
ಬೇಜಾರೇನಿಲ್ಲ ತಾತ. ಸರಿ ತಾತ, ರಾಮವರೇ, ನಾನು ಬರ್ತೀನಿ.
ಇರಪ್ಪ, ಹೋಗಿ ಅಂತೆ.
ಇಲ್ಲ ತಾತ, ಸ್ವಲ್ಪ ಕೆಲಸ ಇದೆ, ನಾನು ಹೋಗ್ತೀನಿ. ಅಣ್ಣ, ಅವಳಿಗೆ ಏನೋ ಬೇಜಾರು ಮಾಡ್ಕೊಂಡಂಗೆ ಅವನಲ್ಲ.
ಹ್ಞೂ, ಬೇಜಾರು ಮಾಡ್ಕೊಂಡವನೆ. ಇನ್ನು ಗಳಕ್ಕೊಂದು ಮಾತು ಮಾತಾಡ್ತಾ ಇದ್ರಿ ಎಂಥವ್ರಿಗೂ ಬೇಜಾರಾಗಲ್ಲಪ್ಪ, ನಮಗೂ ಬೇಜಾರೇ. ಏನಪ್ಪ ನಾವು ಇಷ್ಟಪಟ್ಟಿದ್ದು ಒಂದು ಹುಡುಗಿನ, ಇವರೇನು ಈ ಹುಡುಗಿನ ಮದುವೆ ಆಗು ಅಂತಾರೆ ಅಂತ ಯಾರಿಗೆ ಬೇಜಾರಾಗಲ್ಲ? ನಾವು ಅವ್ರ ಜಾಗದಾಗ ಇದ್ದಿದ್ರು ನಮಗೂ ಬೇಜಾರಾಗ್ತಾ ಇತ್ತು ತಾನೇ? ಹಾಂ
ಮಗ, ಅವಳ ಕತೆ ಕಟ್ಕೊಂಡು ಏನಾಗಬೇಕು? ನೀವು ಮದುವೆ ದಿನಾಂಕ ಗುರ್ತಾಕ್ಸ್ರಿ, ಜೋರಾಗಿ ಮದುವೆ ಮಾಡೋಣ. ಏನು ಅವಳು ಹೇಳ್ದಾಗ ನಾವು ಕೇಳೋದು?
ರಾಮ, ನಡಿಯಪ್ಪ. ಹರ್ಷಪ್ಪನೇನೋ ಬೇಜಾರು ಮಾಡ್ಕೊಂಡಿದ್ದಂಗೆ ಅವನೇ, ಹಂಗೆ ಸಮಾಧಾನ ಮಾಡೋದು ನಡಿಯಪ್ಪ.
ಬಾಣ. ಹರ್ಷವ್ರೆ, ನಿಂತ್ಕೊಳ್ಳಿ.
ಏನು ಸರೋಜ, ನಿನ್ನ ಮಗಳ ಕತೆ?
ಅಯ್ಯೋ, ಏನು ಹೋಗಲೆ, ಎಲ್ಲ ಹಣೆ ಬರ. ನಿಮ್ಗೆಲ್ಲ ಏನು ಮಾಡ್ತೀನಂದ್ರೆ ನೋಡ್ತಾ ಇರ್ರಿ.
ಲೇ, ಬಾಯಿ ಮುಚ್ಕೊಂಡು ಹೋಗಲೇ ಬೋಡೆ, ಬಾಯಿ ಮುಚ್ಕೊಂಡು ಹೋಗು. ಓಹೋ, ಏನೋ ಮಾಡ್ಬಿಡ್ತಾಳೆ ಇವಳು. ಏನೋ ಮಾಡ್ತೀಯಾ? ಏನು ಮಾಡ್ತೀಯಾ?
ಹೇಳಲ್ಲ, ಮಾಡಿ ತೋರಿಸ್ತೀನಿ.
ನಿನ್ನ ಕೈಗೆ ಏನಾಗ್ತದೆ? ಏನಾಗ್ತದೆ ನಿನ್ನ ಕೈಗ? ನಡಿಯ ಒಳಕ. ಎದ್ದು ಕೊಟ್ರೆ ಗೂಬಿಲ್ಗ ಗುಯ್ಯ ಅನ್ಬಿಡ್ಬೇಕು ಇವ್ಗಳು.
ಲೇ, ಈ ಸುಪ್ನಾತಿ ಇಲ್ಲಿದ್ರೆ ತಾನೇ ಈ ಆಟ ಆಡೋದು? ಒದ್ದು ಎಳ್ಕೊಂಡು ಹೋಗ್ತೀನಿ ತಡಿ ಉಳ್ಳ. ಆ ಕೆಲಸ ಮಾಡು ಸರೋಜಕ್ಕ, ಕರ್ಕೊಂಡೋಗ ಅಲ್ಲಿ ಇಕ್ಕೊಂಡು ಇಕ್ಕೊಂಡು ಇವಾಗ ಅಧ್ವಾನ ಮಾಡಿದ್ಯಾ? ಇನ್ನು ಆ ಕೆಲಸ ಮಾಡು. ನೀನೆಲ್ಲೂ ಕರ್ಕೊಂಡೋಗೋದು ಬೇಕಾಗಿಲ್ಲ. ಆ ಅಮ್ಮನ ಬಾಯ ಮುಚ್ಕೊಂಡು ಇಲ್ಲೇ ಇರಲಿ, ನಿನ್ ಪಾಡಕ್ ನೀನು ಹೋಗು. ಇಲ್ಲೇ ಇದ್ದಿದ್ರೆ ಒಂದು ಒಳ್ಳೆ ಬುದ್ಧಿನಾದ್ರೂ ಕಲಿಯೋಳು. ನೀನ್ ಎತ್ತೋ ಕೆಲಸ ಕೆಲಸ ಅಂತ ಹೋಗಿರ್ತೀಯ, ಇವಾಗ ಈ ಅಮ್ಮನ್ ಕಲ್ತಿರೋದು ಈ ಬುದ್ಧಿ ನೋಡ್ದಾ? ಆ ಆಶೆ ಐತಾನೆ ಹಂಗೆ ಇವಳು ಅಂತ ಅನ್ಕೊಂಡಿದ್ದಮ್ಮ, ಇವಳಿಂತ ಚಿತ್ರಂಗಿ ಅಂತ ನಾನು ಅನ್ಕೊಂಡಿರಿಲ್ಲ. ತಾತ ಹೇಳಿ ತಾತ.
ಮನ್ಸಿಗೆ ಬೇಜಾರು ಮಾಡ್ಕೊಂಬೇಡಪ್ಪ. ಅವಳಿನ್ನ ಚಿಕ್ಕ ಮಗು, ಅವಳಿಗೆ ಏನೂ ತಿಳಿಯಲ್ಲ. ನಾವು ಗದ್ರಿ ಒದ್ರಿ ಬುದ್ಧಿ ಹೇಳಂತವ್ರೆ.
ಏನು ಮಾಡೋಕತ್ತೈತೆ? ನಿನ್ನ ಕಡೆಯಿಂದ ಹೇಳ್ಸಿದ್ರನ ದೊಡ್ಡ ಸಮಾಧಾನ ಆತಾಳೇನೋ ಅಂತ. ನೀನು ಬರಲಿಲ್ಲ ಅಂದ್ರೂ ನಾವೇ ಫೋನ್ ಮಾಡಿ ಕರಿತಾ ಇದ್ರು ನಿನ್ನ, ಬಾಪ ನಿನ್ನ ಹತ್ರ ಮಾತಾಡಬೇಕು ಅಂತ. ನಿನ್ನ ಬಾಯಿಂದನೇ ಆ ಹುಡುಗಿ ಕೇಳ್ಸೋಣ ಅಂತ.
ಇಲ್ಲ ತಾತ, ಬೇಜಾರೇನಿಲ್ಲ, ಪರವಾಗಿಲ್ಲ ಬಿಟ್ರಿ. ಹೇಳಿದ್ದೀನಲ್ಲ, ಅರ್ಥ ಮಾಡ್ಕೊಳ್ಳಂಗಿದ್ರೆ ಮಾಡ್ಕೊಳ್ಳಿ. ಚೈತನ್ಯ ಮಾತ್ರ ನನಗೆ ಕೊಟ್ಟು ಮದುವೆ ಮಾಡಿಬಿಟ್ರಿ ತಾತ. ನಿಮ್ಗೆ ದಯವಿಟ್ಟು ಕೈ ಮುಗಿದು ಕೇಳ್ಕೊತೀನಿ.
ಅದಂತೂ ನಡೆದೇ ನಡೀತದಪ್ಪ, ನೀನೇನು ಭಯ ಪಡಬೇಡ. ನಾನು ಒಂದು ದಿನಾಂಕ ಗುರ್ತಾಕಿ ನಿಮ್ಗೆ ಫೋನ್ ಮಾಡ್ತೀನಿ, ಆಯಿತಾ?
ಸರಿ ತಾತ, thank you ತಾತ. ಮತ್ತೆ ಅವ್ರ ಮಾತೆಲ್ಲ ಕೇಳಿ ಮನಸ್ಸು ಬದಲಾಯಿಸ್ಬೇಡಿ ತಾತ. ಇಲ್ಲ ಇಲ್ಲ, ಆ ಥರ ಎಲ್ಲ ತಿಳ್ಕೊಂಬೇಡಿ ನೀವು, ಯಾವುದೇ ತೊಂದರೆ ಇಲ್ಲ. ಸರಿ ರಾಮು ಅವರೇ, ನೀವು ಮಾತ್ರ ದಯವಿಟ್ಟು ಮನ್ಸಿಗೆ ಬೇಜಾರು ಮಾಡ್ಕೊಂಬೇಡಿ, ಆಯಿತಾ? ಅವಳು ಏನೋ ಕಷ್ಟ ಸುಖ ತಿಳಿದ್ರೆ ಸುಖವಾಗಿ ಬೆಳೆದ್ಬಿಟ್ಲಲ್ಲ, ಅದಕ್ಕೆ ಅವಳಿಗೇನೋ ಒಂಥರ ಆಲೋಚನೆ ಮಾಡಬೇಕು ಅಂಥದ್ದೇನಿಲ್ಲ, ಬಾಯಿಗೆ ಬಂದಿದ್ದು ಮಾತಾಡ್ಬಿಡ್ಬೇಕು, ಆ ಥರ ಅವಳು. ಇರಲಿ ಬಿಡಿ, ಪರವಾಗಿಲ್ಲ.
ಸರಿನಪ್ಪ, ಆಯಿತು. ಮುಂದುವರಿಯುವುದು.